ಕೃಷಿ ಮಹಾವಿದ್ಯಾಲಯ ವಿಸಿ ಫಾರಂ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ, ರಕ್ತನಿಧಿ ಕೇಂದ್ರ ಮಿಮ್ಸ್ ಮಂಡ್ಯ ಹಾಗೂ ಡಿಆರ್ಪಿಜಿ ಫೌಂಡೇಶನ್ ಟ್ರಸ್ಟ್ ಇವರುಗಳ ಸಹಯೋಗದಲ್ಲಿ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರ ಜನ್ಮದಿನದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಕೃಷಿ ಮಹಾವಿದ್ಯಾಲಯ ವಿಸಿ ಫಾರಂನಲ್ಲಿ ಆಯೋಜಿಸಲಾಗಿತ್ತು. ಶಿಬಿರಕ್ಕೆ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ರಕ್ತಚೀಲವನ್ನು ರಕ್ತನಿಧಿ ಕೇಂದ್ರ ಮಿಮ್ಸ್ಗೆ ಹಸ್ತಾಂತರ ಮಾಡಿದರು.
ಬಂಧುಗಳೇ, ಈ ಕಾರ್ಯಕ್ರಮದ ಯಶಸ್ಸಿಗೆ ಅತ್ಯಂತ
ಬಳಿಕ ಮಾತನಾಡಿದ ಅವರು, ಇದು ನಿಜಕ್ಕೂ ಎಲ್ಲರೂ ಅನುಸರಿಸಬೇಕಾದ ಕಾರ್ಯಕ್ರಮ. ಹುಟ್ಟು ಹಬ್ಬವನ್ನು ವೈಭವೀಕರಣದಿಂದ ಆಚರಣೆ ಮಾಡದೆ ಇಂತಹ ಮಾನವೀಯತೆಯಿಂದ ಒಳಗೊಂಡ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಆಚರಣೆ ಮಾಡುವುದು ಒಳ್ಳೆಯ ನಡೆಯಾಗಿದೆ ಎಂದು ತಿಳಿಸಿದರು.
ಹುಟ್ಟುಹಬ್ಬಕ್ಕೆ ನಾವು ವೈಭವವಾಗಿ ಅದನ್ನು ಆಚರಿಸೋದಕ್ಕಿಂತ ಈ ರೀತಿಯ ಒಂದು ಮಾನವೀಯತೆಯನ್ನು ಒಳಗೊಂಡಂತಹ ಒಂದು ರಕ್ತದಾನ ಶಿಬಿರವನ್ನು ಇಲ್ಲಿ ಹಮ್ಮಿಕೊಂಡಿರೋದು ನಿಜಕ್ಕೂ ತುಂಬ ಒಳ್ಳೆಯ ಒಂದು ನಡೆ ಆಗಿದೆ, ಆ ಒಂದು ಆದರ್ಶದ ನಡೆಯಾಗಿದೆ. ಹಾಗೆ ಈ ರಕ್ತದಾನ ನಿಜಕ್ಕೂ ತುಂಬ ಅವಶ್ಯಕತೆ ಇರ್ತಕ್ಕಂಥ ಒಂದು ದಾನವಾಗಿದೆ. ಯಾಕೆ ಅಂತಂದರೆ ರಕ್ತಕ್ಕೆ ಆಲ್ಟರ್ನೇಟಿವ್ ಆಗಿ ಏನೂ ಇಲ್ಲದೆ ಇರೋದ್ರಿಂದ, ರಕ್ತಕ್ಕೆ ಬದಲಾಗಿ ಬೇರೊಬ್ಬರು ರಕ್ತವನ್ನೇ ಕೊಡಬೇಕು, ಆ ರೀತಿ ಇರೋದ್ರಿಂದ ಇದು ತುಂಬ ಅವಶ್ಯಕತೆ ಇದೆ. ಮತ್ತು ಈ ಒಂದು ದಾನದ ಮಹತ್ವವನ್ನು ನಾವು ಒಂದು ಕೃತಜ್ಞತಾಪೂರ್ವಕವಾಗಿ ಈ ಕೃಷಿ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಲು.
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿ ತ್ಯಾಗರಾಜು ಅವರು ಮಾತನಾಡಿ, ನಮ್ಮ ನೆಚ್ಚಿನ ನಾಯಕರಾದ ಎನ್ ಚಲುವರಾಯಸ್ವಾಮಿ ಅವರು 3 ಬಾರಿ ಸಚಿವರಾಗಿದ್ದಾರೆ ಎಂದರು. ಸಾರಿಗೆ ಸಚಿವರಾಗಿದ್ದಾಗ ಎಲ್ಲ ಬಸ್ ನಿಲ್ದಾಣವನ್ನು ಆಧುನೀಕರಣ ಮಾಡಿದ್ದರು. ಆರೋಗ್ಯ ಮಂತ್ರಿಗಳಾಗಿದ್ದಾಗ ಮಂಡ್ಯ ಜಿಲ್ಲೆಗೆ ಮೆಡಿಕಲ್ ಕಾಲೇಜು ತಂದರು. ಈಗ ಮೂರನೇ ಬಾರಿ ಕೃಷಿ ಸಚಿವರಾಗಿ ಕೃಷಿ ವಿಶ್ವವಿದ್ಯಾಲಯ ಮಂಡ್ಯಕ್ಕೆ ಬಂದಿದೆ ಎಂದರು.
ನಮ್ಮ ನೆಚ್ಚಿನ ನಾಯಕರಾದಂಥ ಚಲುವರಾಯಸ್ವಾಮಿ ಅವರು ಇನ್ನು ಮಂಡ್ಯ ಜಿಲ್ಲೆಗೆ 3 ಬಾರಿ ಮಂತ್ರಿ ಆಗಿದ್ದಾರೆ. ಒಂದ್ಸರಿ KSRTC bus stand, KSRTC minister ಆಗಿದ್ದರು. ಇಡೀ ಜಿಲ್ಲೆಯಲ್ಲಿ KSRTC ಬಸ್ಸೆಲ್ಲ ಸೀಟ್ ಹಾಕೊಂಡಿದ್ರು, ಬಸ್ ಸ್ಟ್ಯಾಂಡು ಅವೆಲ್ಲನೂ ಆಧುನೀಕರಣ ಮಾಡಿ ಹೈಟೆಕ್ ಮಾಡಿದ್ರು. ಅವರು ಮಂತ್ರಿ ಆಗಿದ್ದರೆ ಏನು ಮಾಡ್ಬೋದು ಅನ್ನೋದು ತೋರಿಸ್ಕೊಟ್ರು.
ಎರಡನೇ ಸರಿ ಆರೋಗ್ಯ ಮಿನಿಸ್ಟರ್ ಆಗಿದ್ದರು. ನಮ್ಮ ಮಂಡ್ಯ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ತಗೊಬಂದರು. ಈ ಜಿಲ್ಲೆಗೆ ಏನಾದರೂ ಮಾಡಬೇಕಲ್ಲ ಅನ್ನೋ ದೃಷ್ಟಿಯಿಂದ. ಮೂರನೇ ಬಾರಿ ಕೃಷಿ ಸಚಿವರಾಗಿದ್ದಾರೆ. ಈ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಕೃಷಿ ಸಚಿವರಾಗಿರೋರು ಚಲುವರಾಯಸ್ವಾಮಿ ಸಾಹೇಬರು. ಅವರಾದಂಥ ಸಂದರ್ಭದಲ್ಲಿ ಬಹುಶಃ ಕೃಷಿ ವಿದ್ಯಾನಿಲಯ ಮಂಡ್ಯ ಜಿಲ್ಲೆಗೆ ಬಂದದೆ, ಅದು VC form ಬಂದದೆ. ಅಂಥ ಜಾಗದಲ್ಲಿ ನಾವು ಮಾಡ್ತಾ ಈ I camp ಮಾಡ್ತಾ ಇದ್ದೀರ, ಶುಭಾಶಯ, ಜನ್ಮದಿನದ ಶುಭಾಶಯನ ಈ ಮುಖಾಂತರ ಮಾಡ್ತಾ ಇದ್ದೀರಿ ಅಂದರೆ ಭಾಳ ಸಂತೋಷ.
ಡಿಆರ್ಪಿಜಿ ಫೌಂಡೇಶನ್ ಟ್ರಸ್ಟ್ನ ಅಧ್ಯಕ್ಷರಾದ ಸಿಎಂ ದ್ಯಾವಪ್ಪ ಮಾತನಾಡಿ, ಕೃಷಿ ವಿಶ್ವವಿದ್ಯಾಲಯವನ್ನು ಮಂಡ್ಯಕ್ಕೆ ತರಲು ನಮ್ಮ ನಾಯಕರಾದ ಎನ್ ಚಲುವರಾಯಸ್ವಾಮಿ ಅವರ ಶ್ರಮವಿದೆ ಎಂದರು.
ನಾವು ತಮ್ಮೆಲ್ಲರ ಸಹಕಾರದಲ್ಲಿ ವಿಶ್ವವಿದ್ಯಾನಿಲಯದ ನಮ್ಮ ಹರಣಿಕುಮಾರ್ ಸರ್ ಮತ್ತು ಮೇಡಮ್ ಅವರ ಸಹಕಾರದಲ್ಲಿ, ಮುಖ್ಯವಾಗಿ ತಮ್ಮ ಸಹಕಾರದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ನಾಯಕರು ಮತ್ತು ಈ ರಾಜ್ಯದ ಕೃಷಿ ಸಚಿವರು ಈ ಮಂಡ್ಯ ಜಿಲ್ಲೆಗೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು, ಮಂಡ್ಯ ಜಿಲ್ಲೆಯನ್ನು ಅಭಿವೃದ್ಧಿಯತ್ತ ಸಾಗಿಸಬೇಕು ಅಂತೇಳಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಚಲುವರಾಯಸ್ವಾಮಿರವರು ಇವತ್ತು ಈ ಕೃಷಿ ವಿಶ್ವವಿದ್ಯಾನಿಲಯ ಇಲ್ಲಿಗೆ ತರಬೇಕಾದ್ರೆ ಭಾಳ ಅವರ ಶ್ರಮ ಭಾಳ ಇದೆ. ಎಲ್ಲ ಶಾಸಕರುಗಳನ್ನು ಸಹಕಾರವನ್ನು ಜೊತೆಗಿಟ್ಕೊಂಡು ಅವರು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅವರ ಹುಟ್ಟದ ಹಬ್ಬ ಮೊನ್ನೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ 1ನೇ ತಾರೀಕು ಹುಟ್ಟುಹಬ್ಬ ಆಯಿತು.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹರಿಣಿಕುಮಾರ್, ಡಾಕ್ಟರ್ ಪಿಎಸ್ ಫಾತಿಮಾ, ಮಾಜಿ ಶಾಸಕರಾದ ಎಚ್ಬಿ ರಾಮು, ನಾಗರಾಜು, ಉಮೇಶ್ ಸಂಪಳ್ಳಿ, ಸುಂಡಹಳ್ಳಿ ಮಂಜುನಾಥ್, ಮಂಗಳ ಎಂ ಯೋಗೇಶ್, ರಂಗಸ್ವಾಮಿ, ಎಲ್ ಸಂದೇಶ್ ಇದ್ದರು.